ಕ್ರಿಯೇಟ್ ಮಾಡಿದ ಉದ್ದೇಶ ಇಷ್ಟೇ, ನಾವೊಂದಿಷ್ಟು ಗಾಯಕರು ಹಾಗೆ ಈ ನಟನೆಯಲ್ಲಿ ಒಂದಿಷ್ಟು ನಮ್ಮ ಜೊತೆ ಇರುವಂತ ಬಳಗ ನಟನೆಯನ್ನ ಕಲ್ತಿದ್ದಾರೆ, ಹಾಗೆ ಹಾಡುಗಾರಿಕೆ ಕಲಿತವರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋದು. ಹಾಗಾಗಿ ಮುನ್ನಾ ಮಂಜನಾಡಿ ಅವರು ಏನ್ ಮಾಡ್ತಾರೆ, ಆಲ್ಬಮ್ ಗೀತೆಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕಲಾಸ್ಪಂದನ ಅಂತ ಹೇಳಿ ಒಂದು ಬಳಗವನ್ನು ಕಟ್ಕೊಂಡು ಅದ್ರಲ್ಲಿ ಒಂದು 25 ಜನ ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ ಅಂತಹ ಗಾಯಕರುಗಳನ್ನ ಇಟ್ಕೊಂಡಿದೀವಿ. ಆ ಗಾಯಕರುಗಳಲ್ದೇನೆ ಹೊರಗಡೆ ಇರುವಂತಹ ಯಾರಾದರೂ ಒಳ್ಳೆ ಹಾಡುಗಾರರಿಗೆ ಅವಕಾಶನೇ ಇಲ್ಲ ನನಗೆ, ನಾನು ಎಲ್ಲೂ ಗುರುತಿಸ್ಕೊಂಡಿಲ್ಲ ಅಂದವ್ರಿಗೆ ಆಲ್ಬಮ್ ಸಾಂಗ್ಗಳ ಮೂಲಕ ಅವ್ರಿಗೆ ಹೊಸಬ್ರಾದ್ರೂ ಪರವಾಗಿಲ್ಲ, ಅವ್ರಿಗೆ ಅವಕಾಶ ಕೊಡ್ತಾ ಇದೀವಿ ಹಾಡಕ್ಕೆ. ಅವರು ಅದನ್ನ ಹಾಡಿ ಆದ ನಂತರ ಆಲ್ಬಮ್ನ ಹೊರಗಡೆ ಬಿಟ್ಟಾಗ ಅವರೊಂದು ಈ ಸಮಾಜಕ್ಕೆ ಪರಿಚಯ ಆಗ್ತಾ ಇದ್ದಾರೆ. ಹಾಗೆ ನಾವು ತುಂಬಾ ಕಿರುಚಿತ್ರಗಳನ್ನ ಮಾಡಿದ್ವಿ ಇತ್ತೀಚೆಗೆ. ತ್ಯಾಗ ಮತ್ತು ಅರಿವು ಇತ್ತೀಚೆಗೆ ಮಾಡಿದ ಕಿರುಚಿತ್ರ, ಅದ್ರಲ್ಲಿ ಕನಿಷ್ಠ 20 ಜನರಿಗೆ ಅವಕಾಶ ಸಿಕ್ಕಿದೆ. ಅವ್ರು ಇವತ್ತರೆಗೂ ಎಲ್ಲೂ ಅಭಿನಯ ಮಾಡಿದವರಲ್ಲ. ಹಾಗಾಗಿ ಅದು ನಮ್ಮಲ್ಲಿ ಇರುವಂತ ಒಂದು ಹೊಸ ಒಂದು ಆಲೋಚನೆ. ಅದು ಯಾರಿಗೆ ಅವಕಾಶ ಸಿಕ್ಕಿಲ್ವೋ ಅಂತವ್ರಿಗೆ ಕೊಡಬೇಕು ಅನ್ನೋದು.
ಪ್ರಶ್ನೆ ನನ್ನ ಮುಂದೆ ಇಟ್ಟಿದ್ರಿ. ಯಾಕಂತ ಹೇಳಿದ್ರೆ ಇವತ್ತು ದೊಡ್ಡ ಕಾಡ್ತಿರುವಂತಹ ದೊಡ್ಡ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಲೈವ್ ಅಲ್ಲಿ ಸಿಂಗಿಂಗ್ ಮಾಡ್ತಿದ್ದಾರೆ. ಆದ್ರೆ ನಮ್ಗೆ ಯಾರೋ ಒಬ್ರು ಹಿರಿಯರು ಹೇಳಿದ ಮಾತು, ಸಂಗೀತ ಅಂದ್ರೆ ಹಾಡಂದ್ರೆ ಹೆಂಗಿರ್ಬೇಕಂದ್ರೆ ನಮ್ಮ ಕಣ್ಣು ಮುಚ್ಕೊಂಡು ಕಿವಿಯನ್ನ ಓಪನ್ ಮಾಡ್ಕೊಂಡು ನಾವು ಕೇಳ್ಬೇಕಂತೆ. ಈ ಕೆಲವರು ಹಾಡುಗಳು ಹೆಂಗಾಗ್ತದೆ ಅಂದ್ರೆ ಕಿವಿಯನ್ನು ಮುಚ್ಕೊಂಡು ಕಣ್ಣುಗಳನ್ನ ಬಿಟ್ಕೊಂಡು ನೋಡ್ಬೇಕಂತೆ. ಡಿಫ್ರೆನ್ಸ್ ಇಷ್ಟೇ ಇರೋದು. ಸೊ ಹಾಗಾಗಿ ಕಣ್ಣು ಮುಚ್ಚು ಸಂಗೀತವನ್ನು ಆಲಿಸುವಂತಹ ರೀತಿಯನ್ನು ಹಾಡಿದ್ರೆ ಸಾಕು. ಅದಕ್ಕೇನು ದೊಡ್ಡ ಸಂಗೀತ ವಿದ್ವಾಂಸರಾಗಿರ್ಬೇಕು ಅಥವಾ ಸಂಗೀತವನ್ನೇ ಕಲ್ತಿರ್ಬೇಕು ಅನ್ನೋದಕ್ಕೇನು ನಾನು ಒಪ್ಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಬಕ್ಕಿ ಮಂಜುನಾಥ್ನ ಇಷ್ಟಪಡ್ತಾರೆ ಅಂದ್ರೆ ನನ್ನಲ್ಲಿ ಒಂದು ಸಂಗೀತ ಇದೆ, ಬಟ್ ನಾನೆಲ್ಲೂ ಸಂಗೀತ ಕ್ಲಾಸಿಗೆ ಹೋಗಿಲ್ಲ. ಬಟ್ ಹಾಡನ್ನ ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿದ್ರೆ ತನ್ನಷ್ಟು ತಾನೇ ಅದು ಬರ್ತದೆ. ಇವತ್ತು ಎಷ್ಟೋ ಜನ ಎಲ್ಲ ಕೆಲಸವನ್ನು ಮಾಡ್ತಿರೋರು ಯಾರ ಹತ್ರನೂ ಒಂದು ಏನ್ ಹೇಳ್ತೀವಿ ನಾವು ಅದಕ್ಕೆ ಟ್ರೈನಿಂಗ್ ತಗೊಂಡೇನು ಮಾಡ್ತಿಲ್ಲ. ಬಟ್ ಆ ಕಲಿಕೆಯ ವಿಧಾನ ಗೊತ್ತಿರ್ಬೇಕು, ಕಲಿಕೆ ಮೇಲೆ ಶ್ರದ್ಧೆ ಇರ್ಬೇಕು. ಈಗ ಲೈವ್ ನಾನು ಅದನ್ನೇ ಮೊದಲು ಮಾತನಾಡ್ತಾ ಹೇಳಿದೆ, ಲೈವ್ ಅಂದ ತಕ್ಷಣ ನಮ್ಮ ಸಿಂಗರ್ಸ್ಗೆ ನಾನು ಹಾಡ್ತೀನಿ ಅನ್ನುವಂತಹ ಅಹಂಕಾರ ಬರಬಾರ್ದು. ನಾನು ಒಬ್ಬ ಹಾಡುಗಾರ, ನಾನು ಕಲಿಯೋದು ತುಂಬಾ ಇದೆ, ನಾನು ಹೋಗ್ತಾ ಇದ್ದೀನಿ, ನಾಲ್ಕು ಜನ ನನ್ನನ್ನು ಗುರುತಿಸ್ತಿದ್ದಾರೆ, ಗಮನಿಸ್ತಿದ್ದಾರೆ ಅಂದಾಗ ಅವರ ಒಂದು ಆಶಾಭಾವನೆಗೆ ನಾನು ಧಕ್ಕೆ ತರದಂಗೆ ಹಾಡ್ಬೇಕು ಅನ್ನುವಂತ ಒಂದು ವಿಶ್ವಾಸ ಅವ್ರ ಹತ್ರ ಇರ್ಬೇಕು. ಅವಾಗ ಏನ್ ಮಾಡ್ಬೇಕಂದ್ರೆ ಒಂದ್ ನಾಲ್ಕೇ ಹಾಡಾಗ್ಲಿ, 40 ಹಾಡ್ಬೇಕಾಗಿಲ್ಲ, ನಾಲ್ಕೇ ಸಾಂಗ್ ಹಾಡೋದಾದ್ರೂ ಕೂಡ 4 ಹಾಡನ್ನ 40 ಸರಿ ಪ್ರಾಕ್ಟೀಸ್ ಮಾಡಿ ಹಾಡಿದ್ರೆ ಅದು ಪರಿಪೂರ್ಣವಾಗಿ ಹಾಡಿಗೆ ಪ್ರಾಣ ಬರ್ತದೆ, ಜೀವ ಬರ್ತದೆ. ಅವನಿಗೆ ಇಡೀ ಒಂದು ಹಾಡು ಸೇಮ್ ಇರೋ ತರ ಹಾಡಕ್ಕಾಗೋದಿಲ್ಲ, ಅದು ನಾನು ಒಪ್ಕೊಳ್ತೀನಿ. ಆದ್ರೆ 70ರಿಂದ 80% ಅವನೇನಾದ್ರು ಹಾಡಿದ್ರೆ, ನಾನು ಹೇಳಿದ್ನಲ್ಲ, ಎಲ್ಲರೂ ಕೂಡ ಕಣ್ಣು ಮುಚ್ಕೊಂಡು ಕಿವಿಯನ್ನ ಓಪನ್ ಮಾಡ್ಕೊಂಡು ಕೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಲೈವ್ಗೆ ಬರುವಂತಹ ಸಿಂಗರ್ಸ್ಗಳು ಬಹಳ ಶ್ರದ್ಧೆಯಿಂದ ಬಹಳ ಪ್ರಾಕ್ಟೀಸ್ ಮಾಡಿ ಸತತ ಪ್ರಯತ್ನವನ್ನ ಮಾಡಿ ಏನು ನಮ್ಮನ್ನ ನೋಡ್ತಾ ಇದ್ದಾರೆ ಆ ನೋಡುಗರ ವೀಕ್ಷಕರನ್ನ ಮತ್ತೊಂದ್ಸರಿ ಇವ್ರು ಬರ್ತಾರೆ ಸಿಂಗಿಂಗ್ ಅಂದ್ರೆ ಅವ್ರು ಕಾಯ್ತಾ ಇರ್ಬೇಕು.
ನಾನು ಹಿಂದೆ ನೋಡಿದ ಈ ಸಿಂಗರು ತುಂಬಾ ಅದ್ಭುತವಾಗಿ ಹಾಡ್ತಾರೆ, ಇವತ್ತು ಲೈವ್ ಬರ್ತಿದ್ದಾರೆ. ಅವ್ರ ಹಾಡುಗಳನ್ನ ನಾನು ಅಟ್ಲೀಸ್ಟ್ ಒಂದು 10 ನಿಮಿಷ ಬಿಡು ಮಾಡ್ಕೊಂಡು ನೋಡ್ಬೇಕಂತ ಅನ್ಸ್ಬೇಕೆ ವಿನಃ ಇವ್ರು ನೋಡಿದ್ದೆ ಲಾಸ್ಟ್ ಏನು ಸುಖವಿಲ್ಲ, ಸವಾಸ ಬೇಡ, ಲೈವೇ ನೋಡೋದ್ ಬೇಡ ಅಂತ ಅನ್ನುವಂತ ಯೋಚನೆಗೆ ಯಾವ ವೀಕ್ಷಕನೂ ಹೋಗ್ಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಗಾಯಕರೆಲ್ಲ ತಲೆಯಲ್ಲಿ ಇಟ್ಕೊಂಡು ಲೈವಿಗೆ ಬಂದ್ರೆ ಖಂಡಿತ ಒಳ್ಳೆ ಭವಿಷ್ಯ ಇದ್ದೇ ಇದೆ ಅವರಿಗೆ.
ಯಾವ ತರ ಹಾಡ್ಬೇಕಂತ ನೀವು ಅಪೇಕ್ಷೆ ಪಡ್ತೀರಿ?
ನಾನು ಹೇಳಿದ್ರೆ ಇವಾಗ ಬಂದಿರೋ ಗಾಯಕರೆಲ್ಲರೂ ನಾವೇನು ಸಂಗೀತ ಏನು ಕಲ್ತಿಲ್ಲ. ಯಾಕಂದ್ರೆ ನಮ್ಗೆ ಅಂತ ಒಂದು ಟೈಮಿಂಗ್ಸ್ ಇರಲಿಲ್ಲ, ಮತ್ತೆ ಯಾರು ಅಷ್ಟು ದೊಡ್ಡ ಅಮೌಂಟ್ ಎಲ್ಲ ಕಟ್ಟಿ ಕಲಿಯುವಷ್ಟು ದೊಡ್ಡವರು ಯಾರು ಇಲ್ಲ ಇಲ್ಲಿ. ನಾವೆಲ್ಲ ಸಣ್ಣ ಸಣ್ಣ, ನಾನು ಬಂದ್ಬಿಟ್ಟು ಆಲ್ಬಮ್ ಇಂದ ಬಂದೆ. ಮಿಕ್ಕಿದ ಗಾಯಕರೆಲ್ಲ ಬಂದು ಒಂದೊಂದು ಪೇಜ್ ಇಂದೆಲ್ಲ ಬಂದಿದ್ದಾರೆ, ಅಲ್ವಾ, ಫೇಸ್ಬುಕ್ ಪೇಜ್ ಇಂದ. ಅದಕ್ಕೋಸ್ಕರ ಇನ್ನು ಮುಂಬರುವಂತ, ಯಾಕಂದ್ರೆ ಇದರಲ್ಲಿ ಯಾವುದೇ ಒಂದು ನಮ್ಗೆ ಏನು ಲಾಭ ಇಲ್ಲ, ಇದರಲ್ಲಿ ದುಡಿಯೋಕ್ ಬಂದಿದ್ದಲ್ಲ, ಏನೂ ಅಲ್ಲ. ಬಟ್ ನಮ್ಮ ಒಬ್ಬೊಬ್ರಿಗೆ ಒಂದೊಂದು ಹ್ಯಾಬಿಟ್ ಇರುತ್ತೆ. ಒಬ್ರಿಗೆ ಕ್ರಿಕೆಟ್ ಹುಚ್ಚು ಇರುತ್ತೆ, ಇನ್ನೊಬ್ರಿಗೆ ವಾಲಿಬಾಲ್ ಆಗ್ಲಿ ಫುಟ್ಬಾಲ್ ಆಗ್ಲಿ ಈ ತರ ಇರುತ್ತೆ. ಬಟ್ ದೇವ್ರು ನಮ್ಗೊಂದು ಕಲೆ ಕೊಟ್ಟಿದ್ದಾನೆ, ಬರೀ ಹಾಡು ಸಂಗೀತ ಈ ತರ ಎಲ್ಲ ಅದೇ ತರ ಒಂದು ಹ್ಯಾಬಿಟ್ ಆಗ್ಬಿಟ್ಟಿದೆ. ಅದು ಬಿಟ್ಟರೆ ಯಾವುದೇ ಲಾಭಕ್ಕೂ ಅಲ್ಲ, ಏನಕ್ಕೂ ಅಲ್ಲ. ಮುಂಬರುವಂತ ಒಂದು ಗಾಯಕರಿಗೆ ಏನ್ ಹೇಳ್ಬೇಕಂದ್ರೆ, ನೀವು ಸಂಗೀತ ಕ್ಲಾಸ್ಗೆ ಹೋಗಿ ಕಲ್ತು ಬನ್ನಿ, ಏನಾದ್ರೂ ಅದ್ರಲ್ಲಿ ಒಂದು ಅಚೀವ್ ಮಾಡ್ತೀರಾ. ಬಟ್ ನಮ್ ತರ ಆದ್ರೆ ಬರೀ ನಾವು ಫೇಸ್ಬುಕ್ ಅಲ್ಲಿ ಇಲ್ಲಾಂದ್ರೆ ಗಣಪತಿ ಹಬ್ಬಕ್ಕೆ ಹಿಂಗೆ ಆಡ್ತಾ ಇರ್ಬೇಕಷ್ಟೇ. ಮತ್ತೆ ಒಬ್ರು ಸ್ಟಾರ್ ಯಾವ ತರ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಇಷ್ಟು ಚಿಕ್ಕ ಮಟ್ಟದಲ್ಲಿದ್ದವರು ಮೇಲೆ ಹೋಗ್ತಾರೆ. ಇನ್ನು ಮುಂಬರುವವರು ನಾನು ಹೇಳೋದು ಸಂಗೀತ ಕಲ್ತ್ರೆ ನಮ್ಗೆ ಎಲ್ಲೋದನ್ನು ವ್ಯಾಲ್ಯೂ ಇರುತ್ತೆ, ಕಲ್ತ್ರೆ ಒಳ್ಳೇದಂತ ಹೇಳಕ್ ಇಷ್ಟಪಡ್ತೀನಿ.
ಈ ಕಲಾಸ್ಪಂದನ ಅನ್ನೋ ಒಂದು ವೇದಿಕೆಯನ್ನ ಯಾವ ಒಂದು ಉದ್ದೇಶಕ್ಕೋಸ್ಕರ ಸ್ಟಾರ್ಟ್ ಮಾಡಿರೋದು?
ಯಾಕಂದ್ರೆ ತುಂಬಾ ಫೇಸ್ಬುಕ್ ಆಗ್ಲಿ ವಾಟ್ಸಪ್ ಪೇಜ್ಗಳಾಗ್ಲಿ ತುಂಬಾ ಇದೆ. ನಾನು ಕಲಾಸ್ಪಂದನ ಮಾಡೋ ಕಾರಣ ಏನಂದ್ರೆ ನಮ್ಮವರು ಅಂತೇಳಿ. ಯಾಕಂದ್ರೆ ಇನ್ನೊಬ್ರು ನಾನು ಎಲ್ಲರನ್ನೂ ಈ ಕಲಾಸ್ಪಂದನಕ್ಕೆ ಸೇರ್ಸಲ್ಲ. ಯಾಕಂದ್ರೆ ಒಬ್ಬನ ಹಾಡನ್ನು ನೋಡಿ ನಾವು ಅದನ್ನ ಖುಷಿ ಪಡ್ಬೇಕು, ಇಲ್ಲಾಂದ್ರೆ ನನ್ಗಿಂತ ಚಂದ ಅವನು ಹಾಡ್ದ ಅಂತ ಹೇಳಿ ಒಂದು ಭಾವನೆ ಬಂದ್ರೆ ನಾನು ಹತ್ರ ಸೇರ್ಸಲ್ಲ. ಯಾಕಂದ್ರೆ ಒಂದೇ ತರ ಒಂದೇ ಮನಸ್ಥಿತಿ ಒಂದೇ ಮನೋಭಾವ ಇರೋರನ್ನ ಮಾತ್ರ ಈ ಕಲಾಸ್ಪಂದನದಲ್ಲಿ ನಾ ಇಸ್ಕೊಂಡಿದ್ದೀನಿ ಮಾತ್ರ. ಮತ್ತೆ ಏನಂದ್ರೆ ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನೊಂದು ಹೆಲ್ಪ್ ಮಾಡುವ ಅಂತ ಹೇಳಿ ಅಷ್ಟೇ. ಯಾಕಂದ್ರೆ ಯಾರ್ಯಾರಿಗೂ ಕೊಡ್ತೀವಿ ಏನೇನೋ ಆಗುತ್ತೆ, ಬಟ್ ಅಲ್ಲಿ ನೆಗೆಟಿವ್ ಜಾಸ್ತಿ ಬರುತ್ತೆ. ನಮ್ ಜೊತೆ ನಮ್ಗೋಸ್ಕರ ಕೆಲಸ ಮಾಡೋ ಹುಡುಗರು ಏನಿದ್ದಾರೆ ಮತ್ತೆ ಗಾಯಕರು ಏನಿದ್ದಾರೆ ಗಾಯಕಿಯರು ಏನಿದ್ದಾರೆ ಅಂತವ್ರಿಗೆ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಆಲ್ಬಮೋ ಇಲ್ಲ ಕಿರುಚಿತ್ರನೋ ಇಲ್ಲ ಅವ್ರಿಗೆ ನಮ್ಮ ಕೈಯಿಂದ ಏನು ಧನ ಸಹಾಯನೋ ಮಾಡುವಂತ.
ಅದಕ್ಕೆ ಏನ್ ಅನ್ಸುತ್ತೆ ನಿಮ್ ಕಾರ್ಯಕ್ರಮ ನಡೀತಾ ಇರೋದು?
ಫಸ್ಟ್ ಆಫ್ ಆಲ್ ನಮಸ್ತೆ. ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು ನಮ್ಗೆ. ಇಲ್ಲಿದ್ದ ಎನ್ವಿರಾನ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂಡ್ ಎಲ್ಲ ಸಿಂಗರ್ಸ್ ಜೊತೆ ಎಲ್ಲ ಪರಿಚಯ ಆಯ್ತು. ಆಫ್ಟರ್ ಅ ಲಾಂಗ್ ಟೈಮ್ ಎಲ್ಲರೂ ಇಲ್ಲಿ ಸಿಕ್ಕಿದ್ದೇವೆ ಅಂಡ್ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ನಡೀತಾ ಇದೆ. Thank you.
Practice ಅನ್ನು ಮಾಡೋದನ್ನು ಯಾವತ್ತೂ ಕೂಡ ಮಿಸ್ ಮಾಡ್ಕೋಬೇಡಿ. ಒಂದು ಪೇಜಲ್ಲಿ ಬಂದು ನಿಂತು ಹಾಡಿ ಜನರನ್ನ ಮನೋರಂಜನೆ ಮಾಡುವಂಥದ್ದು ನಮ್ಮೊಂದು ಹವ್ಯಾಸ ಅಂತ ಅನ್ಕೋಬಹುದು. ಆ ಹವ್ಯಾಸದಿಂದ ಆ ಜನರ ಮನಸ್ಸನ್ನ ಗೆಲ್ತಾ ಇರುವಂಥದ್ದು ನಾವೆಲ್ಲರೂ ಮಾಡ್ಕೊಂಡು ಬಂದ್ರೆ ಪುಣ್ಯ. ಒಂದು ಕಲೆಯಿಂದ ಪುಣ್ಯವನ್ನು ಪಡ್ಕೊಳ್ಳುವಂಥದ್ದು ಯಾರಿಗೂ ಸಿಗದಂತ ಭಾಗ್ಯ ಅದು. ಅಂತ ಒಂದು ಪುಣ್ಯಕ್ಕೆ ನೀವು ಪಾತ್ರರಾಗ್ತಾ ಇದ್ದೀರಿ. ಸೊ ನಿಮ್ಮ ಪ್ರಾಕ್ಟೀಸ್ ಅನ್ನು ಎಷ್ಟು ಹೆಚ್ಚಿಗೆ ಮಾಡ್ತೀರಿ, ಎಷ್ಟು ನಿಮ್ಮ ಡೆಡಿಕೇಶನ್ ಕೊಡ್ತೀರಿ, ಎಷ್ಟು ಒಂದು ಕಲಾವಿದರಿಗೆ ನೀವು ಪ್ರೋತ್ಸಾಹನ ಮಾಡ್ತೀರಿ, ಅಷ್ಟು ನಿಮ್ಮ ಕಲಾವಿದರಿಗೆ ಬೆಳೆಯುತ್ತದೆ. ಅಂದ್ರೆ ಫೇಸ್ಬುಕ್ ಮಾಧ್ಯಮದ ಮುಖಾಂತರ ಬೆಳೆಯುವಂತ ಎಲ್ಲ ಕಲಾವಿದರು ಕೂಡ ಒಂದು ಕಿವಿ ಮಾತು ಏನಂತ ಹೇಳಿದ್ರೆ, ಎಲ್ಲಾ ಪೇಜನ್ನು ಪ್ರೀತಿಸಿ, ಎಲ್ಲರನ್ನೂ ಗೌರವಿಸಿ.
ಕೋಸ್ಟಲ್ ಕರ್ನಾಟಕಕ್ಕೂ ಮತ್ತೆ ಈ ಮಲೆನಾಡಿಗೂ ಇರುವಂತ ವ್ಯತ್ಯಾಸ ಏನು? ಇಲ್ಲಿ ಸಿಂಗರ್ಸ್ಗಳಿಗೂ ಅಲ್ಲಿ ಸಿಂಗರ್ಗಳಿಗೂ ವ್ಯತ್ಯಾಸ ಏನು?
ಕಲಾಕಾರರಲ್ಲಿ ವ್ಯತ್ಯಾಸ ಏನೂ ಇಲ್ಲ, ಕಲಾವಿದರಲ್ಲಿ ಎಲ್ಲರೂ ಒಂದೇ ಇರ್ತಾರೆ. ಅಂದ್ರೆ ಭಾಷಾ ಧಾಟಿಯಲ್ಲಿ, ಭಾಷಾ ಪ್ರವೃತ್ತಿಯಲ್ಲಿ ಸ್ವಲ್ಪ ಏನೋ ಧಾಟಿ ವ್ಯತ್ಯಾಸ ಬರುವುದೇ ವಿನ, ಆದ್ರೆ ಗಾಯನ ಮತ್ತು ಹಾಡುಗಾರಿಕೆ ಎಲ್ಲ ಕಡೆಯಲ್ಲಿ ಒಂದೇ ಅಂತ ಹೇಳ್ಬೋದು. ನಾನು
ಮಾಡ್ತಾ ಇದ್ದೀನಿ. ನಾನು ನಿರೂಪಕನಾಗಿ, ಗಾಯಕನಾಗಿ ಹಲವಾರು ಕಾರ್ಯಕ್ರಮಗಳು ನೋಡಿದ್ದೀನಿ. ಆದ್ರೆ ಇವತ್ತಿನ ಕಾರ್ಯಕ್ರಮ ಒಂದು ವಿಭಿನ್ನ ರೀತಿ ಕಾರ್ಯಕ್ರಮ. ಎಲ್ಲ ಕಾರ್ಯಕ್ರಮಗಳಲ್ಲಿ ಬರೀ ಡ್ಯಾನ್ಸ್ ಕಾಂಪಿಟೇಷನ್ಸ್, ಸಿಂಗಿಂಗ್ ಕಾಂಪಿಟೇಷನ್ ನಡೆಯುತ್ತೆ. ಆದ್ರೆ ಇವತ್ತು ಅಡ್ಮಿನ್ಸ್ಗಳು ಅಂದ್ರೆ ಫೇಸ್ಬುಕ್ ಪೇಜ್ ಅಡ್ಮಿನ್ಸ್ಗಳು ಇವತ್ತು ಮಂಗಳೂರು, ಕುಂದಾಪುರ, ಕಾಸರಗೋಡು, ಚಿಕ್ಕಮಗಳೂರು, ಮೂಡಿಗೆರೆ, ಕಳಸ ಎಲ್ಲ ಭಾಗದ ಅಡ್ಮಿನ್ಗಳನ್ನ ನಾವು ಕರೆದು ಅಡ್ಮಿನ್ಗಳ ನೋವು ಏನಿದೆ, ಫೇಸ್ಬುಕ್ ಲೈವ್ ಪೇಜ್ ಹೆಂಗ್ ಮಾಡ್ತಾರೆ, ಅವರ ನೋವುಗಳೇನು, ಅವರ ಪರ್ಸನಲ್ ಪ್ರಾಬ್ಲಮ್ಗಳಾಗ್ಬೋದು, ಅದೆಲ್ಲ ಇದ್ರೂ ಒಂದು ಹೊರಗಡೆ ಪ್ರಪಂಚಕ್ಕೆ ಅವರು ನಗ್ನಗ್ತಾ ತೋರಿಸ್ಕೊಂಡು ಹಲವಾರು ಒಂದು ಪ್ರತಿಭೆಗಳನ್ನ ಅವರು ಹೊರಗಡೆ ಪರಿಚಯಿಸ್ತಾರೆ. ಸೊ ಅವರಿಗೂ ಒಂದು ಸ್ಟೇಜ್ ಅನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಅಧ್ಯಕ್ಷರು ಮುನ್ನ ಮಂಜುನಾಡಿ ಅವರು ಲಾಸ್ಟ್ ಒಂದು ವರ್ಷದ ಹಿಂದೆನೆ ನಾವು ಒಂದು ಪ್ಲಾನಿಂಗ್ ಮಾಡಿದ್ವಿ. ಸೊ ಇದೇ ತರ ಮಾಡೋಣ ಅಂತ. ಸೊ ಈ ಪ್ಲಾನಿಂಗ್ ಮಾಡಿದ್ಮೇಲೆ ಒಂದನೇ ವರ್ಷದ ಒಂದು ಏನು ಆನಿವರ್ಸರಿ ಇದೆ, ಇವತ್ತು ನಾವು ಪ್ಲಾನ್ ಮಾಡಿದ್ವಿ. ಸಿಂಗರ್ಸ್ಗಳ ಬಗ್ಗೆ ನೀವು ಹೇಳ್ದಂಗೆ ಸಿಂಗರ್ಸ್ಗಳು ಹಲವಾರು ವೇದಿಕೆಗಳಾಗ್ಲಿ, ಹಲವಾರು ಫೇಸ್ಬುಕ್ ಪೇಜ್ಗಳಲ್ಲಿ ಹೇಳ್ತಾರೆ. ಫೇಸ್ಬುಕ್ ಪೇಜ್ ಬಂದಾದ್ಮೇಲೆ, ಕರೋಕೆ ಸಿಂಗಿಂಗ್ ಬಂದಾದ್ಮೇಲೆ ಮನೇಲೆ ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ, ಹಲವಾರು ಪೇಜ್ಗಳಲ್ಲಿ ಹೇಳ್ತಾರೆ. ಆದ್ರೆ ದಿನ ದಿನಕ್ಕೆ ಕಲಿಯೋದು ತುಂಬಾ ಇರುತ್ತೆ. ಈಗ ಟಾಪ್ ಸಿಂಗರ್ಸ್ಗಳು ಯಾರು ಇರಲ್ಲ, ಯಾರೋ ಹೇಳಿದ್ದನ್ನ ನಾವು ಕೇಳ್ಕೊಂಡು ಅವರು ಕರೆಕ್ಷನ್ ಮಾಡ್ಕೊಂಡು ಇಂಥ ವೇದಿಕೆಗಳು ಸಿಕ್ಕಿದಾಗ ಜಡ್ಜ್ ಇರ್ತಾರೆ. ಲಾಸ್ಟ್ ಸರಿ ನೋಡಿದ್ರೆ ವಿ ಮನೋಹರ್ ಸರ್ ಅವರು ಇದೇ ವೇದಿಕೆ ಮೇಲೆ ಬಂದಿದ್ರು ಜಡ್ಜ್ ಆಗಿ. ಸೊ ಅಂತ ದೊಡ್ಡ ಒಂದು ಘಟನೆಗಳ ಎದುರುಗಡೆ ಹಾಡನ್ನ ಹೇಳಿದಾಗ ಅವರಿಗೆ ಒಂದು ಏನು, ನಾ ಎಲ್ಲ ಹಾಡನ್ನು ತಪ್ಪು ಮಾಡಿದೆ, ಇದಕ್ಕಿಂತ ದೊಡ್ಡ ವೇದಿಕೆಗಳು ಸಿಗ್ಲಿ ಅನ್ನೋದನ್ನ ಅವರು ಮನವರಿಕೆ ಮಾಡ್ಕೋಬೇಕು. ಸೊ ಹಂಗಾಗಿ ಇಂಥ ಕಾರ್ಯಕ್ರಮಗಳು ಸಿಕ್ಕಿದಾಗ ಎಲ್ಲರೂ ಗಾಯಕರು ಕಿವಿ ಮಾತು ಕಾರ್ಯಕ್ರಮಗಳು ಸಿಕ್ಕಿದಾಗ ಎಷ್ಟೇ ದೂರ ಇರಲಿ ಏನೇ ಇರಲಿ ಇಂಥ ವೇದಿಕೆಯನ್ನು ಹಂಚ್ಕೊಳ್ಳಿ. ಆಮೇಲೆ ಈಗ ಟಿವಿಯಲ್ಲಿ ನಿಮ್ಮ ಚಾನೆಲ್ VISMAYA TV live ಹೋಗ್ತಾ ಇದೆ. ಇಲ್ಲಿರೋರಿಗಿಂತ ಸಾವಿರಾರು ಜನ ಹೊರಗಡೆ ಲಕ್ಷಾಂತರ ಜನ ನೋಡೋರು ಜಾಸ್ತಿ ಇರುತ್ತೆ. ಆ ಮುಖಾಂತರವಾಗಿ ಅವ್ರಿಗೆ ಯಾವ್ದೋ ಹಲವು ಯಾರೋ ಒಂದು ಸಂಗೀತ ನಿರ್ದೇಶಕರುಗಳ ನೋಡ್ಬೋದು, ಅವಕಾಶಗಳು ಸಿಗ್ಬೋದು, ಪೇಜ್ ಅವರೆಲ್ಲ ನೋಡ್ಬೋದು, ಅವಕಾಶಗಳು ಸಿಗ್ಬೋದು. ಹಂಗಾಗಿ ಎಲ್ಲೂ ನೆಗ್ಲೆಕ್ಟ್ ಮಾಡ್ದಾನೆ ಹಾಡನ್ನ ಯಾವ್ದು ಪ್ರಯತ್ನ ಬಿಡ್ದಾನೆ ಪ್ರಸ್ತುತವಾಗಿ ಚೆನ್ನಾಗಿ ಒಂದು ಪ್ರಯತ್ನವನ್ನ ಮಾಡಿ ಸಕ್ಸಸ್ ಆಗ್ಲಿ ಅಂತ ನನ್ನ ಕಡೆಯಿಂದ ಹೇಳ್ತೀನಿ. ಇವತ್ತು ನಡೀತಾ ಇರೋ ಕಾರ್ಯಕ್ರಮಗಳು ಸಹ ತುಂಬಾ ಚೆನ್ನಾಗಿ ನಡೀತಾ ಇದೆ, ನಿಮ್ಮೆಲ್ಲರ ಸಹಕಾರ ಇದೆ. ಹಾಗಾಗಿ thank you so much ನನ್ನ ಒಂದು ಮಾತಾಡಿಸೋದಕ್ಕೆ. Thank you so much sir.
ಎಲ್ಲ ಕಡೆನೂ ನಾವು ನೋಡ್ತಾ ಹೋಗ್ತಿದ್ದೀವಿ. ಬಹುಶಃ ಅದರಲ್ಲಿ ಗಾಯಕರನ್ನ ಕರೆತರಲಿಕ್ಕೆ ಎಷ್ಟು ಕಷ್ಟ ಇದೆ, ಜೊತೆಗೆ ಗಾಯಕರನ್ನ ಕರೆತರುವುದು ಮಾತ್ರ ಅಲ್ಲ, ಮನರಂಜನೆಯನ್ನ ಅವರನ್ನ ಬೆಳೆಸಲಿಕ್ಕೆ ಒಂದು ಪೇಜ್ ಎಷ್ಟು ಶ್ರಮ ವಹಿಸ್ತದೆ ಅಂತ ನೋಡೋದಾದ್ರೆ, ಪ್ರತಿಯೊಬ್ಬರ ಫೇಸ್ಬುಕ್ ಅಡ್ಮಿನ್ಗಳ ಒಂದು ತುಡಿತ ಏನಪ್ಪಾ ಅಂತ ಹೇಳಿದ್ರೆ, ಕೇವಲ ಗಾಯಕರನ್ನ ಕರೆತಂದು ಒಂದು ಪ್ರೋಗ್ರಾಮ್ ಕೊಡೋದು ಮಾತ್ರ ಅಲ್ಲ, ಅವರನ್ನ ಗಾಯನ ಕ್ಷೇತ್ರಕ್ಕೆ ಅಥವಾ ಗಾಯನ ಲೋಕಕ್ಕೆ ಒಂದು ಪರಿಚಯ ಮಾಡುವಂಥದ್ದು ಕೆಲಸ ಆಗ್ತದೆ. ಹಾಗಾಗಿ ವಿಶೇಷವಾಗಿ ಅಂತ ಹೇಳಿದ್ರೆ ಅದನ್ನ ಗಾಯಕರು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಒಂದು ಫೇಸ್ಬುಕ್ ಪೇಜ್ ಯಾಕಾಗಿ ಉಗಮಗೊಂಡಿದೆ, ಅದರಲ್ಲಿ ನಮ್ಮ ಪಾತ್ರ ಏನು ಅಂತ ಪ್ರತಿಯೊಬ್ಬ ಅವರವರ ಪಾತ್ರವನ್ನ ತಿಳ್ಕೊಂಡ್ರೆ ಅಡ್ಮಿನ್ಗಳಿಗೆ ಒಂದು ಸಮಸ್ಯೆನೇ ಇಲ್ಲ ಅಂತ ನನ್ನ ಭಾವನೆ.
ಯಾಕಂತ ಹೇಳಿದ್ರೆ ಕೆಲವರ ಅಭಿಪ್ರಾಯದಲ್ಲಿ ಇವರು ದುಡ್ಡು ಮಾಡೋಕ್ಕೋಸ್ಕರನೋ ಅಥವಾ ಫೇಸ್ಬುಕ್ ಮುಖಾಂತರವಾಗಿ ಹಾಡುಗಳ ಮುಖಾಂತರವಾಗಿ ಬಹಳ ದುಡ್ಡು ಮಾಡ್ತಾರೋ ಅನ್ನೋ ಒಂದು ಮನಸ್ಥಿತಿ ಇದೆ. ಬಹುಶಃ ಇಲ್ಲಿ ಯಾರು ಅದರಲ್ಲಿ ಶ್ರೀಮಂತ ಆಗ್ತೀನಿ ಅನ್ನೋ ಭಾವನೆ ಇಲ್ಲ. ಒಂದು ಪ್ಲಾಟ್ಫಾರ್ಮ್ ಅಷ್ಟೇ. ಗಾಯಕರನ್ನ ತಮ್ಮ ಒಂದು ಪ್ರತಿಭೆಯನ್ನ ಹೊರ ಹಾಕ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಅನ್ನು ಸೃಷ್ಟಿ ಮಾಡಲಿಕ್ಕೆ ಫೇಸ್ಬುಕ್ ಪೇಜ್ಗಳು ಆಗಿರುವಂಥದ್ದು ಸರ್. ಓಕೆ.
ಅಡೆತಡೆಗಳೆಲ್ಲ ಇರುತ್ತೆ, ಆ ಕಾರ್ಯಕ್ರಮನ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ, ಅದನ್ನ ಹೇಗೆ ನಿಭಾಯಿಸ್ಕೊಂಡು ಮಾಡ್ತೀರಾ ಕಾರ್ಯಕ್ರಮಗಳನ್ನ?
ಸರ್, ಮೊದಲನೇದಾಗಿ ನಮ್ಮ ಕಲಾಸ್ಪಂದನ ಏನು ಕಲಾವಿದರ ಬಳಗ, ಇದು ಯಾವುದೇ ತರ ಫೇಸ್ಬುಕ್ ಪೇಜ್ ಅಥವಾ ಇನ್ನೊಂದೇನಲ್ಲ, ಇದು ಎಲ್ಲ ತರದ ಕಲಾವಿದರನ್ನ ಒಗ್ಗೂಡಿಸಿ ಮಾಡುವಂತ ಒಂದು ಟೀಮ್ ಇದು. ಇದರಲ್ಲಿ ನಾವು ಕಿರುಚಿತ್ರ, ಆಲ್ಬಮ್ ಸಾಂಗು, ಹಾಗೆ ಗಾಯಕರನ್ನ, ಈ ತರ ಬೇರೆ ಬೇರೆ ತರ ಕ್ಷೇತ್ರದಲ್ಲಿರುವಂಥವ್ರನ್ನ ನಾವು ಒಂದುಗೂಡಿಸಿದ್ದೀವಿ. ಅಡೆತಡೆಗಳು ಇದ್ದೇ ಇರ್ತವೆ, ಆದ್ರೂ ಅದನ್ನೆಲ್ಲ ನಿಭಾಯಿಸ್ಕೊಂಡು ಈಗ ಮುನ್ನ ಮಂಜನಾಡಿ ಅವರ ನೇತೃತ್ವದಲ್ಲಿ ಒಂದು ಸಕ್ಸಸ್ಫುಲ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ. Thank you.
ಮುಂದೆ ಯಾವ್ದಾವ್ದು ಕಾರ್ಯಕ್ರಮಗಳು ಜೋಡಿಸ್ಕೊಳ್ತೀರಿ ಕಲಾವಿದರಿಗೋಸ್ಕರ?
ಹೌದು, ಮುಂದೆನೂ ಕೂಡ ಅಷ್ಟೇ, ಗಾಯಕರದಾಗ್ಲಿ ಅಥವಾ ಬೇರೆ ತರ ಚಿತ್ರಕಲೆ ಅಥವಾ ಡ್ಯಾನ್ಸ್ ಆಗಲಿ, ಬೇರೆ ಬೇರೆ ತರ ಏನೆಲ್ಲ ಕಲೆ ಇದೆ ಅದನ್ನೆಲ್ಲ ಮುಂದೆ ಬೆಳಕಿಗೆ ತರಬೇಕು ಅನ್ನೋಂಥ ಉದ್ದೇಶ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ.
Thank you sir. ನೀವೊಂದು ಶಿಸ್ತಿನ ಇಲಾಖೆಯಲ್ಲಿ ಇರುವಂಥವ್ರು, ಆ ಇಲಾಖೆಗೂ ಸಂಗೀತಕ್ಕೂ ಹೇಗೆ?
ಮೊದಲನೇದಾಗಿ ನಿಮ್ಮ VISMAYA TV ನೋಡುವಂಥ ಎಲ್ಲ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರಗಳು. ಸಂಗೀತಕ್ಕೂ ಪೊಲೀಸಿಗೂ ತುಂಬ ಸಂಬಂಧ ಇದೆ. ಯಾಕಂತ ಹೇಳಿದ್ರೆ ಅದೊಂದು ಸಂಗೀತ ಅಂತ ಹೇಳಿದ್ರೆ ಕಲಾವಿದರ ಕುಟುಂಬದಿಂದ ಬಂದಂಥದ್ದು. ನಾನು ಅಂಥ ಕಲಾವಿದರ ಕುಟುಂಬ ಅಲ್ಲ, ಅನಿರೀಕ್ಷಿತವಾಗಿ ಈ ಸಂಗೀತಕ್ಕೆ ಎಂಟ್ರಿ. ಈಗ ನೋಡುವಾಗ ಸಮಾಜ ಸೇವೆ ಕೂಡ ಈ ಸಂಗೀತದಲ್ಲಿ ಇದೆ. ಯಾಕಂತ ಹೇಳಿದರೆ ಈಗ ನಮ್ಮ ಬಾಲಕೃಷ್ಣ ಪೂಜಾರಿ ಅವರ ಸಾಯಿ ಮೆಲೋಡಿಸನ್ನೇ ತಗೊಳ್ಳಿ, ಅವ್ರೇನು ಮಾಡ್ತಾ ಇದ್ದಾರೆ, ಸಂಗೀತದಲ್ಲಿ ಸ್ಟೇಜ್ ಸಿಗದವರಿಗೆ ತಂದು ಸ್ಟೇಜ್ ಕೊಡ್ತಾ ಇದ್ದಾರೆ. ಯಾರು ಅದನ್ನು ಮುಂದೆ ಬರಲಿಕ್ಕೆ ತಯಾರಿದ್ದಾರೆ ಅವರಿಗೆ ತಂದು ಸ್ಟೇಜ್ ಕೊಡ್ತಾ ಇದ್ದಾರೆ. ಇದು ಸಮಾಜ ಸೇವೆ ಅಲ್ವಾ? ಹಾಗೆ ನಾವು ಕೂಡ ಎಲ್ಲೋ ಒಂದು ವ್ಯತಿರಿಕ್ತ ಪರಿಣಾಮ ಹೊಂದಿದವರನ್ನು ಈ ಮ್ಯೂಸಿಕ್ ಫೀಲ್ಡಿಗೆ ಹಾಕಿದ್ದಾರೆ, ಸಂಗೀತಕ್ಕೆ ಹಾಕಿದ್ದಾರೆ, ಅವರು ಖಂಡಿತ ಚೇಂಜ್ ಆಗುವ ಲಕ್ಷಣ ಇದೆ. ನಮ್ಮದು ಏನಂತ ಹೇಳಿದರೆ, ನಮ್ಮದು ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಆಗಬೇಕಂತಲೇ ನಮ್ಮ ಚಿಂತನೆ. ಪೊಲೀಸ್ ಅಂತ ಕೂಡಲೇ ಸಿಕ್ಕಿದವರಿಗೆ ಹೊಡೆಯುವುದಂತಲ್ಲ, ಬಟ್ ಅವರದನ್ನು ಅಪರಾಧವನ್ನು ಮಾಡಿದರೆ ಅವರಿಗೆ ಸಮಜಾಯಿಷಿ ಮಾಡಿ ನೆಕ್ಸ್ಟ್ ಅವರು ಅಪರಾಧ ಮಾಡದಾಗೆ ಮಾಡುವಂಥ ಪ್ರಯತ್ನದಲ್ಲಿ ಈ ಸಂಗೀತ ಕೂಡ ಒಂದು. ಯಾಕಂದರೆ ನಾನು ಎಷ್ಟೋ ಜನ ನಮ್ಮ ಕ್ರಿಮಿನಲ್ ಫ್ರೆಂಡ್ಸ್ಗಳನ್ನು, ಈಗ ನಾನು ಅವರನ್ನು ಫ್ರೆಂಡ್ಸ್ ಹೇಳ್ತೇನೆ, ಯಾಕಂತ ಹೇಳಿದರೆ ಅವರು ಕ್ರಿಮಿನಲ್ ಆಗಿದ್ದರು, ನಾನು ಕರ್ಕೊಂಡು ಬಂದು ಸಂಗೀತಕ್ಕೆ ಹಾಕಿದ ನಂತರ ಅವರು ಸುಸೈಡ್ ಮಾಡುವುದನ್ನು ಮರೆತಿದ್ದಾರೆ, ಕೋಪ ಮಾಡುವುದನ್ನು ಮರೆತಿದ್ದಾರೆ, ಮನೆಯವರನ್ನು ದೂರುವುದನ್ನು ಮರೆತಿದ್ದಾರೆ, ಮನೆಯವರೊಟ್ಟಿಗಿದ್ದಾರೆ, ಸಂಸಾರದೊಟ್ಟಿಗಿದ್ದಾರೆ, ಫ್ರೆಂಡ್ಸ್ಗಳ ಜೊತೆ ಇದ್ದಾರೆ, ಎಲ್ಲ ಬಿಟ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಸಂಗೀತದ ಮುಖಾಂತರ. ಇದು ಸಂಗೀತಕ್ಕೆ ಕೊಟ್ಟ ಅವರ ಮರ್ಯಾದೆ, ಸಂಗೀತ ಅವರಿಗೆ ಕೊಟ್ಟ ಮರ್ಯಾದೆ. ಈಗ ಅವರು ಒಳ್ಳೆ ವ್ಯಕ್ತಿಗಳಾಗಿ ಈ ಸಮಾಜದಲ್ಲಿದ್ದಾರೆ. ಅಂಥ ಪ್ರಯತ್ನಗಳನ್ನು ನಮ್ಮ ಬಾಲಕೃಷ್ಣ ಪೂಜಾರಿ ಅವರು ಸಾಯಿ ಮೆಲೋಡಿಸ್ ಮುಖಾಂತರ ಕೂಡ ಮಾಡ್ತಾ ಇದ್ದಾರೆ. ಸಂಗೀತಕ್ಕೆ ಅಂಥ ಶಕ್ತಿ ಇದೆ.
ಓಕೆ ಸರ್, ಒಂದು ಮಾತು. ಇವತ್ತು ಏನು ಈ ಕಲಾಸ್ಪಂದನ ಸಾಂಸ್ಕೃತಿಕ ಬಳಗ ಪ್ರಥಮ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವಂಥ ನಮ್ಮ ಮುನ್ನ ಮಂಜನಾಡಿ ನಿಜವಾಗಿಯೂ ಮೆಚ್ಚಬೇಕು. ಯಾಕೆಂದರೆ ಅವರಿಗೂ ಕೂಡ ಪೇಜ್ ಮಾಡ್ಬೋದಿತ್ತಲ್ಲ. ಅವರು ಕಲಾ ಪೋಷಕರಾಗಿ ಇಷ್ಟೊಂದು ಪೇಜ್ ಆ್ಯಡ್ಮಿನ್ಗಳನ್ನು ಒಟ್ಟಿಗೆ ಗೂಡಿಸಿಕೊಂಡು ಎಲ್ಲ ಒಂದು ಪೇಜ್ ಆ್ಯಡ್ಮಿನ್ಗಳನ್ನು ಅವರ ಮುಖಾಮುಖಿ ಸಂದರ್ಶನ ಮಾಡುವಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೆ. ನಿಜವಾಗಿಯೂ ಅವರ ಈ ಒಂದು ಮೆಚ್ಚುಗೆಗೆ, ಈ ಒಂದು ಕಾರ್ಯಕ್ಕೆ ಅವರಿಗೆ ಮೆಚ್ಚಬೇಕು. ಯಾಕಂದರೆ ಯಾರಿಗೂ ಒಳ್ಳೆಯದಂಥ ಒಂದು ಚಿಂತನೆ ಅವರಿಗೆ ಒಳೆದಿದೆ ನೋಡಿ. ಯಾರಿಗೆ ಹಾಗೆ ಆಗ್ತದೆ ಸರ್ ಇಂಥ ಒಂದು ಕಾರ್ಯ? ಇಷ್ಟ ಯಾರೆಲ್ಲ ಅವರಿಗೆ ಯಾವುದಾದ ರೀತಿಯಲ್ಲಿ ಒಂದು ಸಹಕಾರವನ್ನು ಮಾಡಿದ್ದಾರೆ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಯಾಕಂದರೆ ಇಷ್ಟೊಂದು ಎಲ್ಲ ಪೇಜ್ ಆ್ಯಡ್ಮಿನ್ಗಳನ್ನು ಕರೆಸಿಕೊಂಡು ಎಷ್ಟೆಷ್ಟು ದೂರದವರು ಬಂದು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಕೊಡ್ತಿದ್ದಾರೆ. ಆದರೆ ಎಲ್ಲ ಪೇಜ್ ಆ್ಯಡ್ಮಿನ್ಗಳನ್ನು ಮುಖಾಮುಖಿಯಾಗಿ ಎಲ್ಲೋ ಇದ್ದವರು ಎಲ್ಲೋ ಪೇಜ್ ಆ್ಯಡ್ಮಿನ್ಗಳು ಎಲ್ಲೋ ಸಂಗೀತ ಕಾರ್ಯಕ್ರಮ ಫೋನ್ನಲ್ಲಿ ಮಾತಾಡಿದ್ರು, ಮೆಸೇಜ್ ಆದರೆ ಇಲ್ಲ, ಇವತ್ತು ಎಲ್ಲರೂ ಕೂಡ ಒಟ್ಟಿಗೆ ಇದ್ದಾರೆ ನೋಡಿ. ಇದೊಂದು ಅವಿಸ್ಮರಣೀಯ, ಇದು ನಿಜವಾಗಿ ನಮಗೆ ಮರೆಯಲಾಗದಂಥ ಒಂದು ದಿನ. ಈ ಒಂದು ಅನುಭವ, ಈ ಒಂದು ಚಿಂತನೆ ಇದು ಮುಂದಿನ ವರ್ಷಕ್ಕೆ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಬೆಳಗಲಿ. ನಾವು ಪೇಜ್ ಆಡ್ಮಿನ್ಗಳು ಇದ್ದರೂ ಕೂಡ ಕಲಾಪೋಷಕರಿದ್ದರೆ ಮಾತ್ರ ನಾವು ಕಲಾಪೋಷಕರೇ ದೇವರು. ಯಾವುದೇ ಒಬ್ಬ ಕಲಾವಿದನಾಗಿರಲಿ, ಗಾಯಕನಾಗಿರಲಿ, ಪ್ರತಿಭೆ ಇರಲಿ, ಆದರೆ ಕಲಾಪೋಷಕ ಇದ್ದರೆ ಮಾತ್ರ ಅವನು ಮುಂದಿನ ಹಂತದಲ್ಲಿ ಎತ್ತರದ ಮೆಟ್ಟನ್ನು ಹತ್ತಬಹುದು. ಆದರೆ ಇವನು ಅಹಂಕಾರ, ಗರ್ವ, ಕಾಮ, ಲೋಭ, ಮೋಹ, ಮದ, ಮತ್ಸರ ಅತಿಯಾಗಬಾರದು, ಮಿತಿಯಲ್ಲಿರಬೇಕು. ಯಾವುದೇ ರೀತಿಯಲ್ಲಿ ಕಲಾವಿದನ ಆದವನು ಒಳ್ಳೆಯ ರೀತಿಯಲ್ಲಿ ಕಲಾ ಪೋಷಕನಿಗೂ ಎಲ್ಲರಿಗೂ ಕೂಡ ಒಂದು ಉತ್ತಮವಾದ ಒಂದು ಗೌರವವನ್ನು ಕೊಟ್ಟರೆ ಮುಂದಿನ ದಿನದಲ್ಲಿ ನಮ್ಮ ಕಲಾಸ್ಪಂದನ ಸಾಂಸ್ಕೃತಿಕ ಕಲಾವಿದರ ಬಳಗ ಮುನ್ನ ಮಂಜನಾಡಿ ಇವರ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಾವೆಲ್ಲರೂ ಒಟ್ಟುಗೂಡಿ ಜೊತೆಗೂಡಿದ್ದೇವೆ. ಇನ್ನಷ್ಟು ಉತ್ತಮವಾಗಿ ಮುಂದಿನ ದಿನದಲ್ಲಿ ಒಂದು ಪ್ರೇರಣಾ ಶಕ್ತಿಯಾಗಿ ಬೆಳೆಯಬೇಕು ಎಂಬುದೇ ನಮ್ಮ ಆಶಾಭಾವನೆ. ಧನ್ಯವಾದಗಳು. ಓಕೆ.